ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ದೀಪಾವಳಿ ಎಂದರೆ ಬೆಳಕಿನ ಹಬ್ಬ. ಆದರೆ ಕತ್ತಲೆಯನ್ನು ದೂರು ಮಾಡಿ ಸಮೃದ್ಧಿಯ ಹೊಸ ಬೆಳಕಿಗೆ ಸ್ವಾಗತವನ್ನು ಹೇಳುವಂಥ ಒಂದು ಸಮಯ. ಆದರೆ ಈ ಒಂದು ಹಬ್ಬದಂದು ಎಲ್ಲರ ಮನೆಗಳಲ್ಲಿಯೂ ಕೆಲವೊಂದಿಷ್ಟು ವಿಶೇಷವಾಗಿರತಕ್ಕಂಥ ಸಸ್ಯಗಳನ್ನು ನೆಡುವುದರಿಂದ ಆರ್ಥಿಕ ಸ್ಥಿರತೆ ಮತ್ತು ಶುಭಶಕ್ತಿಯ ವೃದ್ಧವೂ ಕೂಡ ಆಗುವಂಥದ್ದು ಎಂದು ಈ ಒಂದು ಸಂದರ್ಭದಲ್ಲಿ ವಾಸ್ತವ ಮತ್ತು ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಹೇಳ್ತದೆ. ಏಕೆಂದರೆ ಕೆಲವೊಂದಿಷ್ಟು ಸಸ್ಯಗಳನ್ನು ಲಕ್ಷ್ಮಿ ಆಕರ್ಷಿಸ್ತಾಳೆ ಎಂದು ಇಲ್ಲಿ ಹೇಳಲಾಗುವಂಥದ್ದು. ಅದರಲ್ಲಿ ಒಂದನೆಯದಾಗಿ ತುಳಸಿ. ಏಕೆಂದರೆ ಹಿಂದೂ ಧರ್ಮಗಳಲ್ಲಿ ತುಳಸಿಯನ್ನು ಅತ್ಯಂತ ಪವಿತ್ರವಾಗಿರುವಂಥ ಒಂದು ಸಸ್ಯ ಅಂತಲೂ ಕೂಡ ಇಲ್ಲಿ ಹೇಳಲಾಗುವಂಥದ್ದು. ಆದರೆ ತುಳಸಿಯನ್ನು ನೆಟ್ಟು ಪೂಜಿಸುವಂಥ ಒಂದು ಮನೆಗಳಲ್ಲಿ ಸಾಮಾನ್ಯವಾಗಿ ಲಕ್ಷ್ಮೀದೇವಿ ವಾಸ ಮಾಡ್ತಾಳೆ ಎಂಬುವಂಥ ಒಂದು ನಂಬಿಕೆಯನ್ನು ಕೂಡ ಇದೆ. ಆದರೆ ದೀಪಾವಳಿಯಂದು ತುಳಸಿಯನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ನೆಡುವಂಥದ್ದು ಅತ್ಯಂತ ಶುಭವಾಗಿರುವಂಥದ್ದು. ಆದರೆ ಇದು ಆರ್ಥಿಕ ಸ್ಥಿರತೆಯ ಜೊತೆಗೆ ಮನೆಗಳಲ್ಲಿ ಶಾಂತಿಯನ್ನು ಕೂಡ ತರುವಂಥದ್ದು. ಆನಂತರ ಇದರಲ್ಲಿ ಎರಡನೇದಾಗಿ ಹೇಳಬೇಕಾದ್ರೆ ಕ್ರಾಸುಲ ಅಥವಾ ಮನಿ ಟ್ರೀ ಎಂಬುವಂಥ ಒಂದು ಸಸ್ಯವನ್ನು ಹಣ ಮತ್ತು ಭಾಗ್ಯವನ್ನು ಆಕರ್ಷಿಸುವುದಾಗಿ ಕೆಲವೊಂದಿಷ್ಟು ಜನರಲ್ಲಿ ನಂಬಿಕೆಯನ್ನು ಕೂಡ ಇರುವಂಥದ್ದು. ಹಾಗಾಗಿ ಇದರ ದಪ್ಪ ಹಸಿರು ಎಲೆಗಳು ಒಂದು ಸಮೃದ್ಧಿಯ ಸಂಕೇತವೂ ಕೂಡ ಆಗಿರುವಂಥದ್ದು. ಆದರೆ ಇಂಥ ಈ ಒಂದು ಗಿಡವನ್ನು ಬೆಳೆಯುವಂಥ ಒಂದು ಮನೆಯಲ್ಲಿ ಲಕ್ಷ್ಮಿಯ ಆಶೀರ್ವಾದ ಇದೆ ಎನ್ನುವಂಥ ಒಂದು ನಂಬಿಕೆಯನ್ನು ಕೂಡ ಇದೆ. ಯಾಕಂದರೆ ಸುಲಭವಾಗಿ ಬೆಳೆಯುವಂಥ ಈ ಒಂದು ಸಸ್ಯ ನಿಮ್ಮ ಮನೆಯ ಸಂಪತ್ತಿಗೆ ಶಕ್ತಿಯನ್ನು ಕೂಡ ನೀಡುವಂಥದ್ದು. ಆನಂತರ ಇದರಲ್ಲಿ ಮೂರನೆಯದಾಗಿ ಶಂಖಪುಷ್ಪ ಎನ್ನುವಂಥದ್ದು ಇದೆ. ಆದರೆ ಈ ಒಂದು ಶಂಖಪುಷ್ಪವು ದೀಪಾವಳಿಯಂದು ಶಂಖಪುಷ್ಪದ ಗಿಡವನ್ನು ನೆಡುವಂಥದ್ದು ಬಹಳ ಶುಭಕಾರಕವಾಗಿರುವಂಥದ್ದು. ಆದರೆ ಈ ಒಂದು ಶಂಖಪುಷ್ಪಿ ಎನ್ನುವಂಥದ್ದು ಔಷಧೀಯ ಗುಣಗಳಿಂದ ಕೂಡಿರತಕ್ಕಂಥದ್ದು. ಮಾನಸಿಕ ಶಾಂತಿ ಮತ್ತು ಜಾಗ್ರತೆಯನ್ನು ಈ ಒಂದು ಶಂಖಪುಷ್ಪಿ ವೃದ್ಧಿಸ್ತದೆ. ಆದರೆ ವಾಸ್ತುವಿನ ಪ್ರಕಾರ ಹೇಳಬೇಕಾದ್ರೆ ಈ ಒಂದು ಶಂಖಪುಷ್ಪಿ ಗಿಡವು ಮನೆಯ ವಾತಾವರಣ ಶುದ್ಧಗೊಳಿಸುವುದರ ಮುಖಾಂತರ ಧನಾತ್ಮಕವಾಗಿರತಕ್ಕಂಥ ಒಂದು ಶಕ್ತಿಯನ್ನು ಕೂಡ ಹೆಚ್ಚಿಸ್ತದೆ. ಆನಂತರ ಇದರಲ್ಲಿ ನಾಲ್ಕನೇದಾಗಿ ಬರುವಂಥದ್ದು ಮನಿ ಪ್ಲಾಂಟ್. ಆದರೆ ಮನಿ ಪ್ಲಾಂಟ್ ಎನ್ನುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಈ ಒಂದು ಸಸ್ಯದ ಎಲೆಯನ್ನು ನೋಡಿರಬಹುದು ನೀವು. ಆದರೆ ಇದೇ ಮನಿ ಪ್ಲಾಂಟ್ ಎನ್ನುವಂಥದ್ದು ಕೆಲವೊಂದಿಷ್ಟು ಜನರಿಗೆ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಮನಿ ಪ್ಲಾಂಟ್ ಎಂದರೆ ಒಂದು ಅದೃಷ್ಟದ ಸಂಕೇತವೂ ಕೂಡ ಹೌದು. ಯಾಕಂದರೆ ಈ ಒಂದು ಗಿಡವನ್ನು ಆಗ್ನೇಯ ದಿಕ್ಕಿನಲ್ಲಿ ನೆಡುವಂಥದ್ದು ಹಣದ ಹರಿವನ್ನು ನಿರಂತರವಾಗಿರಿಸಲಿಕ್ಕೆ ಈ ಒಂದು ಮನಿ ಪ್ಲಾಂಟ್ ಎನ್ನುವಂಥ ಸಸ್ಯ ಬಹಳ ಸಹಾಯಕವಾಗುವಂಥದ್ದು. ಆದರೆ ಇದು ಸಕಾರಾತ್ಮಕ ಶಕ್ತಿಯನ್ನು ದೂರವಿಟ್ಟು ವ್ಯಾಪಾರ ಹಾಗೂ ಉದ್ಯೋಗಗಳಲ್ಲಿ ಯಶಸ್ಸನ್ನು ಕೂಡ ತರುವಂಥದ್ದು. ದಯವಿಟ್ಟು ಎಲ್ಲರೂ Geluve Namma Guri ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕವಾದಂಥ ಶುಭಾಶಯ, ಧನ್ಯವಾದಗಳು.